Hi everyone, welcome back to Meena YouTube channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ನಾನು ಚೆನ್ನಾಗಿದ್ದೀನಿ. ಇನ್ನು ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಒಂದು ಸಬ್ಸ್ಕ್ರೈಬ್ ನನಗೆ ತುಂಬಾ ಇಂಪಾರ್ಟೆಂಟು. ಸೊ ಇವತ್ತು ನಾವು ಹೊರಗಡೆ ಹೊರಟಿದ್ದೀವಿ. ರಜಾ ಇತ್ತು ನನ್ನ ಹಸ್ಬೆಂಡ್ಗೆ ಅಂತ ಹೇಳಿ ಫ್ಯಾಮಿಲಿ ಫುಲ್ ಹೊರಗಡೆ ಹೊರಟಿದ್ದೀವಿ. ಎಲ್ಲಿ ಹೋಗ್ತಿದ್ದೀವಿ ಅಂತ ಹೇಳಿ ವಿಡಿಯೋ ಫುಲ್ ನೋಡಿ ನಿಮಗೇನೆ ಗೊತ್ತಾಗುತ್ತೆ. ಒಂದು ಬೆಟ್ಟದ ಪ್ಲೇಸ್ಗೆ ಹೋಗ್ತಿದ್ವಿ ನಾವು. ತುಂಬಾ ಚೆನ್ನಾಗಿದೆ ಆ ಪ್ಲೇಸು, ತೋರಿಸ್ತೀನಿ ನಿಮಗೆ. ಹಾಗೆಯೇ ನಮ್ಮ ಗಾಡಿಗೆ ಹೊಟ್ಟೆ ತುಂಬಿಸ್ಕೊಂಡು, <laughs> ಅದಕ್ಕೆ ಹೊಟ್ಟೆ ಹಸಿತಾ ಇರುತ್ತೆ ಅವಾಗ ಅವಾಗ ನಮ್ಮಂಗೆ, ಹೊಟ್ಟೆ ತುಂಬಿಸ್ಕೊಂಡು ಹೊರಟ್ವಿ. ನಾವು ಮನೆ ಬಿಟ್ಟಾಗಲೇ 12 ಓ ಕ್ಲಾಕ್ ಆಗೋಗಿರೋದ್ರಿಂದ ನಂಜನಗೂಡು ರೂಟ್ ಮೇಲೆ ನಾವು ಹೊರಟಿದ್ದು. ಸೊ ನಮಗೆಲ್ಲ ಹೊಟ್ಟೆ ಹಸ್ತಿತ್ತು. ಅದರಿಂದ ದೇವಸ್ಥಾನದ ಹಿಂದ್ಗಡೆನೇ ಇರೋಂತಹ ಅನ್ನಪೂರ್ಣೇಶ್ವರಿ ಮೆಸ್ಗೆ ನಾವು ಊಟಕ್ಕೆ ಅಂತ ಹೋದ್ವಿ. ನನ್ನ ದೊಡ್ಡ ಮಗಳು ಮಲಗಿಬಿಟ್ಟಿದ್ಲು ಕಾರಲ್ಲಿ ಅಲ್ಲಿಂದ ಬರೋ ತನಕನೇ. ಸೊ ಟಯರ್ಡಾಗಿತ್ತು ಅವಳಿಗೆ ಸ್ವಲ್ಪ, ಇನ್ನೂ ಹುಷಾರಿರ್ಲಿಲ್ವಲ್ಲ ಅದರಿಂದ. ಸೊ ಏಳಿಸಿ ಅಲ್ಲಿ ಕೂತಿಸಿದ್ದೆ. ಹೊರಗಡೆ ಸೀಟ್ ಇರಲಿಲ್ಲ, ರಶ್ ಇತ್ತು ತುಂಬಾ. ಅದು ಮನೆಯೇ, ಮನೆ ಊಟ ಅನ್ಲಿಮಿಟೆಡ್ ಇರುತ್ತೆ. ಸೊ ಹೊರಗಡೆನೇ ವೆಯ್ಟ್ ಮಾಡ್ತಾ ಕೂತಿದ್ವಿ. ನಾನು ಅಲ್ಲಿ ಮುದ್ದೆ ಊಟ ತೊಗೊಂಡಿದ್ದೆ. ಮುದ್ದೆಗೆ ಉಪ್ಸಾರು ಕೊಡ್ತಾರೆ ಅಂತ ಅಂದ್ಕೊಂಡೆ. ಸೊ ಉಪ್ಸಾರು ಕೊಡಲಿಲ್ಲ ಅವರು, ಬೇಳೆ ಸಾರಲ್ಲೇ ಕೊಟ್ಟರು. ಪರವಾಗಿಲ್ಲ, ಮುದ್ದೆ ಗಟ್ಟಿಯಾಗ್ಬಿಟ್ಟಿತ್ತು. ನಾವು ಮನೇಲಿ ಮಾಡಿದಾಗ ಬಿಸಿ ಬಿಸಿ ಆಗ್ತಿರ್ತೀವಲ್ಲ, ಆ ಥರ ಏನೂ ಇರಲಿಲ್ಲ. ಸೊ ಒಂದು ಮುದ್ದೆಗೆ ಒಂದು ಪಲ್ಯ, ಪಾಯಸ, ಸಾರು, ಅನ್ನ ಅದಾದಮೇಲೆ ಕೊಟ್ಟರು. ಹಪ್ಳ ಎಲ್ಲ ಇರುತ್ತೆ ನಿಮಗೆ, ಟೋಟಲಿ ಅನ್ಲಿಮಿಟೆಡ್, ಓಕೆನಾ? ನೋಡಿ ಈ ಥರ ಇರುತ್ತೆ. ಫುಲ್ ಒಳಗಡೆನೂ ಎಲ್ಲ ಫಿಲ್ ಆಗಿತ್ತು. ನಾವು ವೆಯ್ಟ್ ಮಾಡಿ ಸೀಟ್ ತೊಗೊಂಡು ತಿಂದಿದ್ವಿ. ನನ್ನ ಚಿಕ್ಕ ಮಗಳಿಗೆ ಉಪ್ಪಿನಕಾಯಿ ಅಂದರೆ ಪ್ರಾಣ. ಊಟ ಖಾಲಿ ಮಾಡ್ತಾಳೋ ಇಲ್ವೋ ಗೊತ್ತಿಲ್ಲ, ಬಟ್ ಉಪ್ಪಿನಕಾಯಿ ಮಾತ್ರ ಎಷ್ಟೇ ಇದ್ದರೂ ಖಾಲಿ ಮಾಡ್ತಾಳೆ ಎಲೆಯಲ್ಲಿ. ಊಟನ ನಾನು ತಿನ್ನಿಸಿದ್ದಕ್ಕೆ ಅದು ಎಲೆ ಖಾಲಿ ಆಗಿರೋದು. ಸೊ ಅಲ್ಲಿಂದ ಊಟ ಮುಗಿಸ್ಕೊಂಡು ನಾವು ಬಂದಿದ್ದೆ, ನಾವು ಹೋಗ್ತಾ ಅಂದವೇ ಹೋಗ್ತಾ ನಗು ಡ್ಯಾಮ್ ಸಿಗುತ್ತೆ. ಡ್ಯಾಮ್ದ್ರಲ್ಲಿ ವಾಟರ್ ಇದು, ಡ್ಯಾಮ್ ಒಳಗೆಲ್ಲ ಹೋಗೋಕ್ಕಾಗಲಿಲ್ಲ, ಬಿಡಲ್ಲ ಅಲ್ಲಿ. ಸೊ ಇದು ಸ್ವಲ್ಪ ರೋಡಿಂದ ಸ್ವಲ್ಪ ಒಳಗಾದಂಗಿದೆ, ಇಳಿದು ಹೋಗಿದ್ವಿ ನಾವು ಒಳಗಡೆ. ವಾಟರ್ ಹತ್ರ ಒಂದು ಫೋಟೋಸ್ ವೀಡಿಯೋಸ್ ತೊಗೊಳ್ಳೋಣ ಅಂತ ಹೇಳಿ. ನಗು ಡ್ಯಾಮ್ ಅಂತ ಹೇಳಿ ಇದ್ರ ಹೆಸರು. ಅವಳಿಗೆ ಕೋಲ್ಡ್ ಆಗುತ್ತೆ, ಎದೋಳು ಎದೋಳು ಅಂತಂದ್ರು ನನ್ನ ದೊಡ್ಡ ಮಗಳು ಆಡ್ತಾನೆ ಇದ್ಲು. ಆಮೇಲೆ ರೇಗದ ಮೇಲೆ ಎದ್ದು ಬಂದ್ಲು. ಸೊ ಫೋಟೋಸ್ ಎಲ್ಲ ತೊಗೊಂಡು ವೀಡಿಯೋಸ್ ಎಲ್ಲ ತೊಗೊಂಡು ನಾವು ಹೊರಟಿದ್ದೆ ಚಿಕ್ಕದೇವಮ್ಮನ ಬೆಟ್ಟಕ್ಕೆ. ಎಸ್, ಎಚ್ ಡಿ ಕೋಟೆಯಲ್ಲಿ ಇರೋವಂಥ ಚಿಕ್ಕದೇವಮ್ಮನ ಬೆಟ್ಟಕ್ಕೆ. ಇದು ಎಚ್ ಡಿ ಕೋಟೆ ತಾಲೂಕು, ಮೈಸೂರು ಜಿಲ್ಲೆಯಲ್ಲಿ ಇರೋವಂಥದ್ದು ಚಿಕ್ಕದೇವಿರಮ್ಮನ ದೇವಸ್ಥಾನ ಅಂತ ಹೇಳಿ. ಇದು ಮೈಸೂರಲ್ಲಿರೋ ಚಾಮುಂಡೇಶ್ವರ ದೇವಿಗೆ ಏಳು ತಂಗಿಯರಲ್ಲಿ ಇವರು ಒಬ್ಬರು ಅಂತ ಹೇಳ್ತಾರೆ. ಆ್ಯಂಡ್ ಇದು ಎಲ್ಲ ದೇವಸ್ಥಾನ ನಾನು ಫಸ್ಟ್ ಟೈಮ್ ಹೋಗಿದ್ದು. ಇದೆಲ್ಲ ದೇವಸ್ಥಾನ ನೋಡ್ತಾ ಇದ್ದರೆ ತಮಿಳ್ನಾಡು ಸೈಡ್ ಥರ ಇರುತ್ತಲ್ಲ, ಆ ಥರ ಇದೆ ಅಂತ ಅಂದ್ಕೊಂಡೆ. ಬಟ್ ಒಳಗಡೆ ದೇವರನ್ನು ನೋಡಿದ್ಮೇಲಂತೂ ಹಬ್ಬ, ಎರಡು ಕಣ್ಣು ಸಾಲಲ್ಲ ಅಂತ ಹೇಳಿಸ್ತು. ತುಂಬಾ ಬ್ಯೂಟಿಫುಲ್ ಆಗಿದೆ, ಎರಡು ಕಣ್ಣು ಸಾಲಲ್ಲ ದೇವ್ರು ನೋಡೋಕ್ಕೆ. ಆ್ಯಂಡ್ ಸೈಟ್ ಸೀನ್ಸ್ ಅಂತೂ ಅಷ್ಟೇ. ಅಲ್ಲಿಗೆಲ್ಲ ಹೋದ್ಮೇಲೆ ವೀಡಿಯೋಸ್ ಮಾಡದೇ ಇರೋಕ್ಕಾಗುತ್ತಾ? ಸೊ ಅಲ್ಲೆಲ್ಲ ಒಳಗಡೆ ಎಲ್ಲ ವೀಡಿಯೋಸ್ ತೊಗೊಂಡು ಒಳಗಡೆ ಹೋದ್ವಿ. ಹೇಳಿದ್ನಲ್ವ ನೋಡಿ, ದೇವ್ರನ್ನ ನೋಡೋಕೆ ಎರಡು ಕಣ್ಣು ಸಾಲಲ್ಲ. ಇಲ್ಲಿ ಏನೇ ಹರಕೆ ಹೊತ್ಕೊಂಡ್ರು ನಾವು ಅದು ನೆರವೇರುತ್ತಂತೆ. ಮೇಯ್ನಾಗಿ ಕೆಲಸದ್ದಾಗಲಿ ಅಥವಾ ಈ ರಾಜಕೀಯದ್ದಾಗಲಿ ಎಜುಕೇಷನ್ದಾಗಲಿ ಇದನ್ನೆಲ್ಲ ನಾವು ಕೇಳಿಕೊಂಡ್ರೆ ಇಲ್ಲಿ ಖಂಡಿತ ನೆರವೇರುತ್ತೆ ಅಂತ ಹೇಳ್ತಾರೆ. ಆ್ಯಂಡ್ ಅದು ಆಪೋಸಿಟೇ ಕಾಲಭೈರವೇಶ್ವರನ ಸನ್ನಿಧಾನ ಇದೆ. ಅಲ್ಲೂ ನಾವು ಕೈ ಮುಗ್ಕೊಂಡು ಸ್ವಾಮಿಗೆ ಹೊರಗಡೆ ಬಂದ್ವಿ. ಹೊರಗಡೆ ಬಂದು ಸುತ್ತ ಪ್ರದಕ್ಷಿಣೆ ಹಾಕ್ಬೇಕಲ್ವ ಬಾ. ಸೊ ಬಿಸಿಲು ಟೈಮ್ ಬೇರೆ ಕಾದೋಗ್ಬಿಟ್ಟಿತ್ತು. ಆದರೂ ಪ್ರದಕ್ಷಿಣೆ ಹಾಕ್ಕೊಂಡು ಫುಲ್ ವ್ಯೂಸ್ ಎಲ್ಲ ನೋಡಿಕೊಂಡು ಬಂದ್ವಿ. ತುಂಬಾ ಚೆನ್ನಾಗಿದೆ. ಇನ್ನೂ ಯಾರ್ಯಾರು ಈ ಪ್ಲೇಸ್ ವಿಸಿಟ್ ಮಾಡಿಲ್ಲ, ದಯವಿಟ್ಟು ಹೋಗಿ ವಿಸಿಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಆ್ಯಂಡ್ ಈಚೆ ಬಂದ ಮೇಲೆ ಇಲ್ಲೂ ಒಂದು ದೇವಸ್ಥಾನ ಇದೆ. ಈ ದೇವಸ್ಥಾನ ಬಂದು ಭೀಮೇಶ್ವರ ಸನ್ನಿಧಿ ಅಂತ ಹೇಳಿ. ಆ್ಯಂಡ್ ಇಲ್ಲೂ ನಾನು ನಮಸ್ಕಾರ ಮಾಡ್ಕೊಂಡು ಪ್ರದಕ್ಷಿಣೆ ಹಾಕೊಂಡು ಹೋದರೆ ನನ್ನ ಚಿಕ್ಕ ಮಗಳು, ದೊಡ್ಡ ಮಗಳು ಅಲ್ಲಿ ಗಂಟೆ ಹೊಡಿಯೋಕ್ಕೆ ಸಾಹಸ ಮಾಡ್ತಾಯಿದ್ರು. ಸೊ ಫೈನಲಿ ನನ್ನ ದೊಡ್ಡ ಮಗಳು ಹೊಡೆದ್ಲು ಅಂತ ಅನಿಸುತ್ತೆ. ಆಮೇಲೆ ರೇಗ್ಬಿಟ್ಟು ಹೊರಗಡೆ ಕರ್ಕೊಂಡು ಬಂದೆ. ಅಷ್ಟು ಸುಂದರವಾಗಿರೋ ಪ್ಲೇಸ್ಗೆ ಹೋದ್ಮೇಲೆ ಒಂದು ರೀಲ್ಸ್ ಮಾಡದೇ ಇರೋಕ್ಕಾಗತ್ತಾ? ಸೊ ನಾನೊಂದು ಅಲ್ಲೇ ಒಂದು ರೀಲ್ಸ್ ಮಾಡಿದೆ. ದೇವ್ರ ದರ್ಶನವೂ ಆಯಿತು, ನನಗೆ ರೀಲ್ಸು ಆಯಿತು, ಫೋಟೋಸ್ ಆಯಿತು, ಎಲ್ಲ ಆಯಿತು ಅಂತ ಹೇಳಿ ಹೊರಟ್ವಿ ಅಲ್ಲಿಂದ. ಸೊ ಬರ್ಬೇಕಾದ್ರೆ ನಂಜನಗೂಡು ಮೇಲೆ ಬಂದ್ವಿ. ಹೋಗ್ಬೇಕಾದ್ರೆ ಮೈಸೂರು ಕಡೆಯಿಂದ ಹೊರಡೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿಕೊಂಡು ಮೈಸೂರು ಕಡೆಯಿಂದ ಹೊರಟ್ವಿ. Because ನಾನು ಸುಮಂಗಲಿಗೆ ಹೋಗಬೇಕಾಗಿತ್ತು, ಒಂದು ಸ್ಯಾರಿ ಬೇಕಿತ್ತು ನನಗೆ. ಸುಮಂಗಲಿಗೆ ಹೋದ್ವಿ. ಅಲ್ಲಿ ಒಳಗಡೆ ಎಲ್ಲ ವೀಡಿಯೋಸ್ ಮಾಡ್ಕೊಳ್ಳೋಕ್ಕೆ ಬಿಡಲಿಲ್ಲ. ಇಲ್ಲ, ಅಲ್ಲಿ ವೀಡಿಯೋಸ್ ಶೂಟಿಂಗ್ ಎಲ್ಲ ಅಂತಂದರು. ಸೊ ಓಕೆ ಅಂತ ಹೇಳಿ ಒಂದು ಸ್ಯಾರಿ ತೊಗೊಂಡು, ಕಾಟನ್ ಸ್ಯಾರಿ ತೊಗೊಂಡು ಸಿಂಪಲ್ ಆಗಿರೋಣ ಅಂತಂದು. ಸೊ ಹೋಗಿ ಊಟಕ್ಕೆ ಹೋದ್ವಿ. ನಾವು ರೋಡ್ ಸೈಡಲ್ಲೇ ಊಟ ಮಾಡಿಕೊಂಡು ನಾನು ತಗೊಂಡೆ ಅಕ್ಕಿ ರೊಟ್ಟಿ, ಆಲ್ ಟೈಮ್ ಫೇವ್ರೇಟ್. ಅಕ್ಕಿ ರೊಟ್ಟಿ ತಿನ್ಕೊಂಡು ಮನೆ ಕಡೆ ಬಂದ್ವಿ. ಬಾಯ್ ಬಾಯ್.